ನಮಸ್ಕಾರ, ಸಂಧ್ಯಾ ಸುದ್ದಿಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಶ್ರಾವಣ ಮಾಸೋತ್ಸವ ಶ್ರಾವಣ ಮಾಸೋತ್ಸವ ಅಂದಾಗ ಹಬ್ಬಗಳ ಸರತಿ ಸಾಲು. ಹಬ್ಬಗಳು ಅಂತಂದರೆ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಎಲ್ಲಿಲ್ಲದ ಸಡಗರ, ಸಂಭ್ರಮ ಮನೆ ಮಾತಾಗಿರುತ್ತೆ. ಆ ಸಲುವಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ಹೆಣ್ಣು ಮಕ್ಕಳದ್ದೇ ದರ್ಬಾರಂತ ಅನ್ಬಹುದು. ಹಾಗಾಗಿ ವರಮಹಾಲಕ್ಷ್ಮಿಯನ್ನ, ಅದರಲ್ಲೂ ನಾವು ಲಕ್ಷ್ಮಿಯನ್ನ ಪ್ರೀತಿಯಿಂದ ಮನೆಗೆ ಹೇಗೆಲ್ಲ ಬರಮಾಡ್ಕೊಳ್ತೀವಿ, ಆಕೆಯನ್ನ ಕೊಂಡಾಡ್ತೀವಿ, ಆರಾಧಿಸ್ತೀವಿ, ಶ್ಲೋಕಗಳ ಮುಖೇನ ಸ್ತುತಿಸ್ತೀವಿ. ಹಾಗಾಗಿ ಇವತ್ತು ಸಂಧ್ಯಾ ಸುದ್ದಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಸಂಚಿಕೆಯಾಗಿ ನಿಮ್ಮ ಮುಂದೆ ಪ್ರಸಾರವಾಗುವ ನಿಟ್ಟಿನಲ್ಲಿ ನಮ್ಮ ಜೊತೆ ಇದ್ದಾರೆ ಸಂಸ್ಕೃತ ಶಿಕ್ಷಕಿ, ಹಾಗೆಯೇ ಅಂತರ್ಜಾಲದಲ್ಲಿ ತಮ್ಮ ಹಾಡುಗಳ ಮುಖೇನ ಅನೇಕ ವೀಕ್ಷಕರನ್ನ ಹೊಂದಿರುವಂತಹ ಶ್ರೀಮತಿ ಪ್ರಮೀಳಾ ಶ್ರೀಧರ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಂಡು ಅವರ ದನಿಯಲ್ಲಿ ಶ್ಲೋಕವನ್ನ ಕೇಳೋಣ, ಜೊತೆಗೆ ಲಕ್ಷ್ಮಿಯ ಕುರಿತಾದಂತಹ ಗೀತೆಗಳನ್ನ ಆಲಿಸೋಣ. ಅಮ್ಮ ನಮಸ್ತೆ.
ನಮಸ್ತೆ ಸಂಧ್ಯಾ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಮ್ಮ, ಇವಾಗ ನಾವೆಲ್ಲರೂ ಹಬ್ಬದ ಸಡಗರದಲ್ಲಿದ್ದೀವಿ. ಮಹಾಲಕ್ಷ್ಮಿಯನ್ನ ಸ್ತುತಿಸುವಂತಹ ಒಂದು ಶ್ಲೋಕದೊಂದಿಗೆ ಕಾರ್ಯಕ್ರಮದ ಶುಭಾರಂಭ ಆಗಲಿ.
ಆಗ್ಲಿ ಸಂಧ್ಯಾ. ನಮಸ್ತೆ ಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಮಹಾಲಕ್ಷ್ಮೀ ನಮೋಸ್ತುತೇ.
ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯನ್ನ ನಾವು ಮನೆಗೆ ನಡೆದು ಬಾರಮ್ಮ ಮಹಾಲಕ್ಷ್ಮಿ ಅಂತ ಹೇಳಿ ಪ್ರೀತಿಯಿಂದ ಬರ್ಮಾಡ್ಕೊಳ್ತೀವಿ.
ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿನ ಚರಣ ಕಮಲಕ್ಕೆ ಎರಗುವೆ, ನಡೆಮುಡಿಯ ಹಾಸಿನ ಚರಣ ಕಮಲಕ್ಕೆ ಎರಗುವೆ, ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ.
ಲಕ್ಷ್ಮಿಯ ವರ್ಣನೆಯನ್ನ ಹೇಗೆ ಮಾಡಿದ್ರೂ ಸಾಲೋದಿಲ್ಲ. ಅಂಥದ್ರಲ್ಲಿ ಆಕೆಯನ್ನ ಬರ್ಮಾಡ್ಕೊಳ್ಬೇಕು ಅಂತಂದ್ರೆ ಕರವೀರ ಪುರದರಸಿನಿ ಬಾರಮ್ಮ ಲಕ್ಷ್ಮಿ ಅಂತ ಹೇಳಿ ಹಾಡಿನ ಮುಖೇನ ನಾವು ಮತ್ತೊಮ್ಮೆ ಬರಮಾಡ್ಕೊಳ್ಳುವಂತಹ ಈ ಒಂದು ಹಾಡು ಕೇಳೋಣ.
ಸಿರಿದೇವಿಯೇ ಬಾರೆ ಕರವೀರ ಪುರದರಸಿಯೇ ಬಾರೆ, ಸಿರಿದೇವಿಯೇ ಬಾರೆ, ಕರವೀರಪುರದ ರಸಿಯೇ ಬಾರೆ. ಕರುಣಾಕರ ಶ್ರೀನಿವಾಸನ ವಕ್ಷದಿ, ಕರುಣಾಕರ ಶ್ರೀನಿವಾಸದ ವಕ್ಷದಿ, ನಿರುತವು ನೆಲೆಸಿಹವರ ಮಹಾಲಕ್ಷ್ಮೀ ಸಿರಿದೇವಿಯೇ ಬಾರೆ, ಕರವೀರಪುರದ ರಸಿಯೇ ಬಾರೆ.
ಲಕ್ಷ್ಮಿಯನ್ನ ಬರಮಾಡ್ಕೊಂಡ ಮೇಲೆ ಆಕೆ ನಮಗೆ ಏನೆಲ್ಲ ಕೊಡ್ತಾಳೆ, ಅದನ್ನು ನಾವು ಹೇಗೆಲ್ಲ ಸ್ವೀಕರಿಸ್ತೀವಿ, ಮುತ್ತೈದರಿಗೆ ಲಕ್ಷ್ಮಿಯ ಕೊಡುಗೆ ಹೇಗಿರುತ್ತೆ, ಹಾಡಿನ ಮುಖೇನ ಆಲಿಸೋಣ.
ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪ ಸತ್ಯವಂತೆಗೆ ಕರುಣೆ ಕಟ್ಟಾಣಿ. ಕೇಶ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ, ಧನಕ ಕನಕ ಮುತ್ತು ರತ್ನ ವಜ್ರ ವೈಢೂರ್ಯ. ಕೇಶ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ, ಧನಕ ಕನಕ ಮುತ್ತು ರತ್ನ ವಜ್ರ ವೈಢೂರ್ಯ. ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪ ಸತ್ಯವಂತೆಗೆ ಕರುಣೆ ಕಟ್ಟಾಣಿ.
ಕಮಲದ ಮೊಗದವಳನ್ನ, ಕಮಲದ ಕಣ್ಣು ಇರುವವಳನ್ನ ನಾವು ಹೇಗೆಲ್ಲ ಪೂಜಿಸಬಹುದು ಹಾಡಿನ ಮುಖೇನ? ಅದರಲ್ಲೂ ಪ್ರಮುಖವಾಗಿ ಕಮಲನಾಭನ ಹೃದಯದಲ್ಲಿ ಇರುವವಳನ್ನ ನಾವು ಪೂಜೆಯ ಮುಖೇನ ಹಾಡಿನೊಂದಿಗೆ ಆರಾಧಿಸೋಣ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲೆ ನೀ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ನಮ್ಮೆಲ್ಲ ಪೂಜೆಯನ್ನು ಸ್ವೀಕರಿಸಿದ ಮೇಲೆ ಲಕ್ಷ್ಮಿ ಧನ್ಯತಾ ಭಾವವನ್ನು ಹೊಂದುತ್ತಾಳೆ ಅನ್ನುವುದು ನಮ್ಮಗಳ ಗಾಢವಾದಂತಹ ನಂಬಿಕೆ. ಹಾಗಾಗಿ ಈ ಒಂದು ಸಾಲು.
ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ಸಾನುರಾಗದಿಂದ ಹರಿಯ ತಾನೆ ಸೇವೆ ಮಾಡುತಿಹಳು. ಸಾನುರಾಗದಿಂದ ಹರಿಯ ತಾನೆ ಸೇವೆ ಮಾಡುತಿಹಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ.
ಲಕ್ಷ್ಮಿಯನ್ನ ಕೊಂಡಾಡುವಾಗ ಪುರಂದರದಾಸರ ಈ ಕೃತಿ ಸಾರ್ವಕಾಲಿಕವಾದದ್ದು. ಹಾಗಾಗಿಯೇ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಅನ್ನುವಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ನಮ್ಮ ಮನೆಯಲ್ಲಿಯೇ ಲಕ್ಷ್ಮಿ ನೆಲೆಸಬೇಕು ಅಂತ ಹೇಳಿ ನಾವು ಮತ್ತೊಮ್ಮೆ ಆಕೆಯನ್ನ ಆರಾಧಿಸ್ತೀವಿ, ಸ್ತುತಿಸ್ತೀವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜಕಾಲ್ಗಳ ಧ್ವನಿಯ ಮಾಡುತ್ತ ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಧಾನ್ಯ ಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಧಾನ್ಯ ಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ. ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
ಸಂಧ್ಯಾ ಸುದ್ದಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಸಂಚಿಕೆಯಲ್ಲಿ ಶ್ರೀಮತಿ ಪ್ರಮೀಳಾ ಶ್ರೀಧರ್ ಅವರು ಲಕ್ಷ್ಮಿಯನ್ನ ಕುರಿತಾಗಿ ಒಂದಿಷ್ಟು ಗೀತೆಗಳನ್ನ ಸಾದರಪಡಿಸಿದರು. ಅವರಿಗೆ ಸಂಧ್ಯಾ ಸುದ್ದಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಧನ್ಯವಾದಗಳು. ಸಂಧ್ಯಾ ಸುದ್ದಿ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಮ್ಮ.